ಕ್ಷೇತ್ರವಾಗಿ ಹೊರಹೊಮ್ಮತಕ್ಕಂಥ ವೀರಭದ್ರೇಶ್ವರ ಕ್ಷೇತ್ರದಲ್ಲಿ ವೀರಭದ್ರೇಶ್ವರ ಜಯಂತ್ಯೋತ್ಸವದ ಜಾಗೃತ ಅಭಿಯಾನವನ್ನು ಪರಮ ಪೂಜ್ಯರು ಆರಂಭಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಮಹಂತ ಮಹಾಸ್ವಾಮಿಗಳು ಉಗುರುಗೋಳು ಪರಮ ಪೂಜ್ಯರು ದಯಮಾಡಿಸಿದ್ದಾರೆ. ನಿಮ್ಮನ್ನೆಲ್ಲ ಕುರಿತು ಗುರುಗಳು ಒಂದೆರಡು ಮಾತುಗಳನ್ನು ಹೇಳ್ತಾರೆ, ತಾವೆಲ್ಲ ಕೇಳಬೇಕು.
ಅವರು ಭಾದ್ರಪದ ಮೊದಲ ಮಂಗಳವಾರ ಹುಟ್ಟಿದ್ದು ಅಂತೇಳಿ ಡಾಕ್ಟರ್ ಜೆಚನ್ನಿ ಅವರ ಕೃತಿಯಿಂದ ನಮಗೆ ತಿಳಿದು ಬರ್ತದೆ. ಆ ದಿನ ಸೆಪ್ಟೆಂಬರ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆ ಜಯಂತ್ಯೋತ್ಸವದ ಜಾಗೃತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಹೀಗಾಗಿ ತಾವೆಲ್ಲರೂ ಕೂಡ ನಾಡಿನಲ್ಲಿ, ದೇಶದಲ್ಲಿರ್ತಕ್ಕಂಥ ವೀರಭದ್ರೇಶ್ವರ ಭಕ್ತರು ಮತ್ತು ಅಭಿಮಾನಿಗಳು ಶ್ರದ್ಧೆ ಭಕ್ತಿಯಿಂದ ಸೆಪ್ಟೆಂಬರ್ ಮೂರನೇ ತಾರೀಕು ಜಯಂತ್ಯೋತ್ಸವವನ್ನು ಭಕ್ತಿ ಸಡಗರದಿಂದ ಆಚರಿಸಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸರ್ವರಿಗೂ.